ನಮ್ಮ ಕಾರಿನವರ ಜನ್ಮದಿನಾಚರಣೆ ಪ್ರಯುಕ್ತ ಅವರ ಒಂದು ನಿವಾಸದಲ್ಲಿ ಈ ಕಾರ್ಯಕ್ರಮವನ್ನು ತುಂಬ ಅದ್ಭುರಿಯಾಗಿ ಆಚರಣೆ ಮಾಡಬೇಕಂತ ಒಂದಷ್ಟು ಸರಳಿತು ಸರಳವಾಗಿ ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದ್ದೀವಿ ಮಿತ್ರರು ಅನೇಕರು ಈ ತಂದು ದಿವಸ ಈ ಕಾರ್ಯಕ್ರಮದಲ್ಲಿದ್ದಾರೆ ಹಿರಿಯರಾಗಿರ್ತಕ್ಕಂಥ ಮೇಲಾಗಣ್ಣನ ಸುಭಾಷ್ ಗೌಡ್ರು ಮತ್ತು ನಮ್ಮ ನಮ್ಮ ಇನ್ನೊಬ್ಬ ಮಂಡಿಕಲ್ ಮಂಜಣ್ಣವರು ಮತ್ತು ಪ್ರಕಾಶ್ ರೆಡ್ಡಿ ಮತ್ತು ನಮ್ಮ ಸುಕುಮಾರ್ ಅವರು ತ್ಯಾಗಣ್ಣವರು ಪ್ರಕಾಶಣ್ಣ ಮತ್ತು ಇನ್ನು ಅಶ್ವ ಅಶೋಕ್ ಅಶೋಕ್ ಅವರು ಮತ್ತು ನಮ್ಮ ಅವರು ಇವತ್ತು ಈ ಕಾರ್ಯಕ್ರಮ ಯಾವ ರೀತಿ ಒಂದು ಆದರ್ಶವಾಗಿ ಮಾಡಬೇಕಂತೇಳಿ ಒಂದು ಸರಳವಾಗಿ ಇದ್ದರೂ ಕೂಡ ಆದರ್ಶವಾಗಿ ಯಾಕಂತ ಯಾಕಂತೇಳಿದ್ರೆ ನಿಜವಾಗ್ಲು ಕೂಡ ಕಾರ್ಸಿನಣ್ಣವರು ಈ ತಾಲೂಕಿನಲ್ಲಿ ಚಿರುಪರಿಚಿತರು ರಾಜಕೀಯವಾಗಿ ಅನೇಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ ಒಂದಷ್ಟು ಸೇವಾ ಮನೋಭಾವನೆ ದೃಷ್ಟಿಯಿಂದ ಈ ತಾಲೂಕಿನಲ್ಲಿ ಬೆಳೆದಂಥವ್ರು ಅವರ ರಾಜಕೀಯ ಗುರುಗಳು ಶ್ರೀ ಆಗಿ ಆಗಿರ್ಬೋದು ಮತ್ತು ಕೆ ಎಚ್ ಮೀನಪ್ಪ ಆಗಿರ್ಬೋದು ಮತ್ತು ಇನ್ನು ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅನೇಕ ನಾಯಕರು ಇರ್ಬೋದು ಆದರೆ ಈ ತಾಲೂಕಲ್ಲಿ ನಿಜವಾಗ್ಲೂ ಕೂಡ ಅವರಿಗೆ ಒಂದು ಅವಕಾಶ ಸಿಕ್ಕಿತ್ತು ಆ ಅವಕಾಶ ಸದುಪಯೋಗ ಪಡಿಸ್ಕೊಳ್ಳೋದಕ್ಕೆ ಸುಮಾರು ಪ್ರಯತ್ನ ಪಟ್ಟಿದ್ದಂತೂ ನಿಜ ಅಂಥ ಕಾಲಘಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಅಂತ ಮತ್ತೆ ಅವಕಾಶ ಬರಬೇಕು ಈ ಜನ್ಮದಿನಾಚರಣೆ ಪ್ರಯುಕ್ತ ಅವರಿಗೆ ಸಮಸ್ತ ನಮ್ಮ ತಾಲೂಕಿನ ಜಾತ್ಯತೀತವಾಗಿ ರಾಜಕೀಯ ಪಕ್ಷಗಳ ಯಾವುದೇ ಒಂದು ಏನು ಗುಂಪುಗಾರಿಕೆ ಇಲ್ಲದ್ರೆ ಎಲ್ಲ ರಾಜಕೀಯ ಪಕ್ಷಗಳಲ್ಲಿರ್ತಕ್ಕಂಥವರು ಅವರಿಗೆ ಸ್ನೇಹಿತರಿದ್ದಾರೆ ಅವರನ್ನು ತಾಲೂಕಿನಲ್ಲಿ ಒಳ್ಳೆಯ ಸ್ಥಾನಮಾನದಲ್ಲಿ ನಾವೆಲ್ಲ ಕೂಡ ನೋಡೋವಂಥ ಅವಕಾಶ ಮುಂದಿನ ದಿನಗಳಲ್ಲಿ ಸಿಗಲಿ ಅಂತೇಳಿ ನಿಜವಾಗಲೂ ಕೂಡ ನಾವು ಅವ್ರನ್ನ ಹೆಮ್ಮೆಯಿಂದ ಅವರ ಜನ್ಮದಿನಾಚರಣೆ ಪ್ರಯುಕ್ತ ಆ ಪರಮಾತ್ಮ ಬುದ್ಧ ದೇವನ ಮಹಾವಿಷ್ಣು ಏನು ಅವ್ರನ್ನ ಆಶೀರ್ವಾದಿಸಲಿ ಅವರಿಗೆ ಒಳ್ಳೆ ಸಂಕಲ್ಪ ಒಳ್ಳೆ ಭವಿಷ್ಯತ್ತು ಪರಮಾತ್ಮ ದಯಪಾಲಿಸಲಿ ಒಳ್ಳೆ ಆಯುಧ ಆರೋಗ್ಯ ಭಾಗ್ಯ ನೆಮ್ಮದಿ ಸುಖ ಶಾಂತಿ ಸಮೃದ್ಧಿ ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೆ ಪರಮಾತ್ಮ ದಯಪಾಲಿಸಲಿ ಮುಂದಿನ ದಿನಗಳಲ್ಲಿ ಅವ್ರ ಕೈಗಳಿಂದ ಒಳ್ಳೆಯ ಕೆಲಸಗಳಾಗಬೇಕು ಈ ತಾಲೂಕಿನಲ್ಲಿ ಅವರ ಹೆಸರು ಕೀರ್ತಿ ಉಳಿಯೋ ರೀತಿಯಲ್ಲಿ ಅವರು ಈ ತಾಲೂಕಿನಲ್ಲಿ ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅವರಿಗೆ ಎಲ್ಲರೂ ಕೂಡ ಆಶೀರ್ವಾದ ಮಾಡೋವಂಥ ಒಂದು ವಾತಾವರಣ ನಿರ್ಮಾಣ ಮೂಡಿ ಬರಲಿ ಅಂತ ಹೇಳ್ತಾ ಈ ಸುಸಂದರ್ಭದಲ್ಲಿ ನಾವು ಅವ್ರಿಗೆ ಒಳ್ಳೆಯದಾಗಲಿ ಅಂತ ಒಳ್ಳೇದಾಗಲಿ ಅಂತ ಆಶಿಸ್ತಾ ಇದ್ದೀವಿ ಎಲ್ಲರಿಗೂ ನಮಸ್ಕಾರ ದಿನ ನಮ್ಮ ಎಲ್ಲ ಸ್ನೇಹಿತರು ಎಲ್ಲ ಹಿರಿಯರು ಎಲ್ಲರೂ ಸೇರಿಕೊಂಡು ನಮ್ಮ ಕಾರ್ಶಿನಾಯಣ್ಣವರ ಹುಟ್ಟುಹಬ್ಬನ ಬಹಳ ಸರಳವಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತ ತೀರ್ಮಾನಿಸ್ಕೊಂಡು ನಾವೆಲ್ಲ ಕೂಡ ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮ ಸುಭಾಷ್ ಗೌಡರು ಮುಖ್ಯವಾಗಿ ಮತ್ತು ತದನಂತರ ನಮ್ಮ ಜಯಣ್ಣ ಆಗಿರ್ಬೋದು ನಮ್ಮ ತ್ಯಾಗರಾಜ್ ಸರ್ ಅವರು ನಮ್ಮ ಸೋದರ ಸಮಾರ ಸುಕುಮಾರ್ ಅವರು ಮತ್ತು ನಮ್ಮ ಮೂಡ್ಕೆಳ್ಳ ಚಲಪತಣ್ಣವರು ಎಲ್ಲ ಸುಮಾರು ಒಂದು ಹತ್ತು ದಿನದಿಂದ ಪ್ಲಾನಿಂಗ್ ಮಾಡಿ ಕಾರ್ಸಿನ ಬರ್ತ್ಡೇ ಮಾಡಬೇಕು ಅಂತ ನಾವೆಲ್ಲ ಮಾತಾಡಿಕೊಂಡು ದಿನ ಇಲ್ಲಿ ಬಂದು ಅವ್ರ ನಿವಾಸದಲ್ಲೇ ಬಂದು ಅಲ್ಲೂ ಇಲ್ಲೂ ಬೇಡ ಆಡಂಬರ ಬೇಡ ಸುಮ್ಮನೆ ದುಂದು ವೆಚ್ಚ ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ ನಾವೆಲ್ಲ ಸೇರಿ ದಿನ ಒಂದು ಶಾಂತಿಗೆ ಶಾಂತಿ ಹಹಿಂಸಕ್ಕೆ ಪ್ರತಿರೂಪ ಆಗಿರ್ತಕ್ಕಂಥ ಬುದ್ಧನ ವಿಗ್ರಹವನ್ನು ಅವ್ರಿಗೆ ಕೊಡುಗೆ ಕೊಟ್ಟು ಬುದ್ಧಿಂದ ಯಾಕೆ ಇದ್ದೀವಿ ಅಂದರೆ ನಾವೆಲ್ಲ ಶಾಂತಿಯುತವಾಗಿ ನೆಮ್ಮದಿಯಾಗಿ ಅವ್ರ ಜೀವನ ಭಾಳ ಇನ್ನು ಉತ್ತಮವಾಗಿ ಯಾವುದೇ ಧರ್ಮ ಜಾತಿ ಭೇದ ಇಲ್ದಿರ ನಾವೆಲ್ಲರ ಸಮಾನರು ಅಂತಕ್ಕಂಥ ಈ ದೇಶಕ್ಕೆ ಈ ಪ್ರಪಂಚಕ್ಕೆ ಒಂದು ಸಂದೇಶವನ್ನು ರವಾನಾ ಮಾಡಿರ್ತಕ್ಕಂಥ ಗೌತಮ್ ಬುದ್ಧ ಅವರ ಅನೇಕ ಸಂದೇಶಗಳಿಂದ ಅಂಥ ವ್ಯಕ್ತಿಯನ್ನು ನಾವು ಪ್ರತಿದಿನ ನೆನೆಸ್ಕೊಬೇಕು ನಾವು ಆ ವಿಗ್ರಹವನ್ನು ನೋಡಿದಾಗ ಅವರ ಆದರ್ಶಗಳನ್ನು ಅವರ ಪಾಲಿಸ್ಬೇಕು ಅಂತ ಮನಸ್ಸಿಗೆ ಬರ್ತದೆ ಅಂತ ಕೂಡ ಹೇಳಿ ಅವ್ರಿಗೆ ಇಷ್ಟೊತ್ತು ನಮ್ಮ ಜಯಣ್ಣ ಅವರು ಹೇಳಿದಂಗೆ ಭಗವಂತ ಅವ್ರಿಗೆ ಇನ್ನೂ ಒಳ್ಳೆಯ ಅವಕಾಶಗಳು ನೀಡಲಿ ಇಂಥ ಹುಟ್ಟು ಹಬ್ಬಗಳನ್ನು ಈ ಥರ ಅಲ್ಲ ಇನ್ನೂ ಅದ್ಧೂರಿಯಾಗಿ ಅವ್ರು ಮಾಡ್ಕೊಳ್ಳಿ ಅರ್ಥಪೂರ್ಣವಾಗಿ ಅವರಿಗೆ ಆ ದೇವರ ಆಶೀರ್ವಾದ ನೀಡಲಿ ಇನ್ನೂ ಐಶ್ವರ್ಯ ನೀಡಲಿ ಅಂತ ಆ ಭಗವಂತನ ಕೋರ್ಕೊಳ್ಳುತ್ತಾ ನನ್ನ ಈ ಮಾತನ್ನು ಮುಗಿಸ ಜೈ ಹಿ ಜೈ ಕರ್ನಾಟಕ ಏನು ಈ ದಿನ ನಮ್ಮ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಾದಂಥ ನಮ್ಮ ಬಿಜೆಪಿಯ ಕಾರೀನಿವಾಸಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ನಮ್ಮ ಮಂಡಿಗಲ್ ಅವರು ಬೆಳಗ್ಗೆ ನನಗೆ ಫೋನ್ ಮಾಡಿ ಹೇಳಿದರು ಈ ರೀತಿ ಅವ್ರ ಬರ್ತ್ಡೇ ಇದೆ ಅಂತ ನನಗೂ ನೆನ್ ನೆನ್ನೆಲ್ಲ ಜೊತೇಲಿದ್ದು ನನಗೆ ಗೊತ್ತಿರಲಿಲ್ಲ ಸರಿ ನಾನು ಇವಾಗ ಬೆಂಗಳೂರು ಬಿಟ್ಟು ಇವಾಗ ಬಂದು ನಮ್ಮ ಶ್ರೀನಿವಾಸನ ಮನೆಯಲ್ಲೇ ಈ ಒಂದು ಸರಳವಾಗಿ ಬೇಡ ಒಂದು ಚಿಕ್ಕದಾಗೆ ನಾವೆಲ್ಲ ಸ್ನೇಹಿತರೆಲ್ಲ ಸೇರಿ ಮಾಡಬೇಕು ಅಂತೇಳಿ ನಮ್ಮ ಬುದ್ಧ ಗೌತಮ ವೀರವನ್ನು ಅವರಿಗೆ ಕೊಟ್ಟು ಒಂದು ಬ ಹುಟ್ಟುಹಬ್ಬದ ಸರಳವಾಗಿ ಅವ್ರ ಮಾತಾ ಮಾಡಬೇಕು ಅಂತೇಳಿ ಬಂದು ಅವ್ರ ಮಾತಾ ಮಾಡಿದ್ದೀವಿ ಆದರೆ ಅವರು ಮೊನ್ನೆ ಒಂದ್ಸಲಿ ಸ್ವಲ್ಪ ಇದರಲ್ಲಿ ಮಿಸ್ ಆದರು ಇಲ್ಲಾಂದ್ರೆ ಅವರು ನಮ್ಮ ತಾಲೂಕಲ್ಲಿ ಶಾಸಕರು ಆಗ್ತಾ ಇದ್ರು ಅದೃಷ್ಟ ಆ ಸ್ವಲ್ಪದಲ್ಲಿ ತಪ್ಪಾಗಿದೆ ಮುಂದಿನ ಐದು ವರ್ಷ ದೇವರ ಎಲ್ಲ ನಾಯಕರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಅವರು ಒಂದು ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತೇಳಿ ನಾನು ಎರಡು ಮಾತು ಮುಗಿಸಿ ಅವರು ಹುಟ್ಟುಹಬ್ಬಕ್ಕೆ ದೇವರು ಅವರಿಗೆ ಒಳ್ಳೆ ಐಶ್ವ ಐಶ್ವರ್ಯ ಕೊಟ್ಟು ಸುಖವಾಗಿರಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ ಅಲ್ಲಿಗೆ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಈಗ ಇಷ್ಟೊತ್ತು ನಮ್ಮ ಸುಭಾಷ್ ಗೌಡ ಸಾರ್ ಮತ್ತು ಮಂಜುನಾಥ್ ಸರ್ ಅವರು ತುಂಬ ಸರಳವಾಗಿರ್ತಕ್ಕಂಥ ಹುಟ್ಟುಹಬ್ಬ ಅಂತ ಬಿಟ್ಟು ಹೇಳಿದರು ಆದರೆ ಆ್ಯಕ್ಚುಲಿ ಅದು ಸರಳವಾಗಿರ್ತಕ್ಕಂಥದ್ದಲ್ಲ ಇಡೀ ಪ್ರಪಂಚಕ್ಕೆ ಶಾಂತಿಯ ಸಂದೇಶವನ್ನು ಸಾರಿರ್ತಕ್ಕಂಥ ಅಹಿಂಸೆಯ ತತ್ವವನ್ನು ಸಾರಿರ್ತಕ್ಕಂಥ ಇವತ್ತು ಇಡೀ ಪ್ರಪಂಚವೇ ಬುದ್ಧನ ತತ್ವಗಳನ್ನು ಅನುಕರಣೆ ಇದೆ ಆ ತತ್ವಗಳನ್ನು ನಮ್ಮ ಕಾರಸೇನನ್ನು ಕೂಡ ಅಳವಡಿಸ್ಕೋಬೇಕು ಅಂತಿಬಿಟ್ಟಿಲ್ಲಿ ಹೇಳ್ತಾ ಬುದ್ಧನ ಶಿಲೆಯನ್ನೇ ಈ ಒಂದು ಉಡುಗೊರೆಯಾಗಿ ಒಂದು ಮತ್ತೆ ಈ ಒಂದು ಹುಟ್ಟುಹಬ್ಬಕ್ಕೆ ಒಂದು ಉಡುಗೊರೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು ಇದು ತುಂಬ ಅದ್ದೂರಿಯಾಗಿರ್ತಕ್ಕಂಥ ಒಂದು ಹುಟ್ಟುಹಬ್ಬ ಹಾಗಾಗಿ ಈ ಥರದ ಒಂದು ಹುಟ್ಟುಹಬ್ಬಗಳು ಮತ್ತಷ್ಟು ಸುಮಾರು ಆಚರಣೆ ಮಾಡಿಕೊಳ್ಳಿ ಅಂತಿಬಿಟ್ಟಲ್ಲಿ ಹೇಳ್ತಾ ಆ ಭಗವಂತ ಇವರಿಗೆ ಅದೇ ರೀತಿಯಲ್ಲಿ ನಮ್ಮ ಗೌತಮ್ ಬುದ್ಧ ಇವರಿಗೆ ಒಳ್ಳೆಯ ಆಯುಗ ಆ ಆಯುಷ್ಯ ಆರೋಗ್ಯ ಸಂಪತ್ತನ್ನು ಕೊಡಲಿ ಅಂತಬಿಟ್ಟಿಲ್ಲಿ ಬಯಸ್ತಾ ಎಲ್ಲರಿಗೂ ಎಲ್ರಿಗೂ ನಮಸ್ಕಾರ ಈ ದಿನ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಹಾಗೂ ತಾಲೂಕಿನಾದ್ಯಂತ ಎಲ್ಲರ ಆತ್ಮೀಯರಾದಂಥ ನಮ್ಮ ಕಾರಿನಣ್ಣವರ ಹುಟ್ಟುಹಬ್ಬ ಅಂಥೇಳಿ ಈ ಹಿಂದೆ ನಮ್ಮ ನಾಯಕರೆಲ್ಲ ಈ ಹಿಂದೆ ನಮ್ಮ ಸ್ನೇಹಿತರೆಲ್ಲ ಹಾಗೆ ಹತ್ತು ದಿನಗಳ ಹಿಂದೆ ಈ ಒಂದು ಹುಟ್ಟುಹಬ್ಬವನ್ನು ಯಾವ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಎಲ್ಲರೂ ಸಹ ಮಾತನಾಡಿಕೊಂಡಿರು ಮಾತನಾಡಿಕೊಂಡಿದ್ವಿ ಆದರೆ ಗೌತಮ್ ಬುದ್ಧ ಅವರನ್ನು ಕೊಡುವುದು ತುಂಬ ಅತ್ಯುತ್ತಮವಾಗಿರುತ್ತದೆ ಹಾಗೂ ಪ್ರಪಂಚಕ್ಕೆ ಗೌತಮ್ ಬುದ್ಧ ಏನು ಅಂತೇಳಿ ಎಲ್ರಿಗೂ ಗೊತ್ತಿರ್ತದೆ ಅದನ್ನು ಅವರು ಕೊಟ್ಟರೆ ನಮ್ಮ ಕಾರಸಿನಣ್ಣವ್ರು ಕೊಟ್ಟರೆ ಅವ್ರ ಜೀವನದಲ್ಲೂ ಸಹ ನೆಮ್ಮದಿಯಾಗಿ ಹಾಗೂ ಮುಂದಿನ ದಿನಗಳಲ್ಲಿ ಅವರು ಏನೆಲ್ಲ ಅಂದ್ಕೊಂಡಿದ್ದಾರೆ ಆ ಕೆಲಸ ಎಲ್ಲ ಆಗಲಿ ಅಂತ ಹೇಳೋದಕ್ಕೆ ಇವ್ನು ಮಾಡ್ಕೊಂತ ಗೌತಮ್ ಬುದ್ಧ ಅವರನ್ನು ಎಲ್ಲರೂ ಸೇರಿಕೊಂಡು ನಮ್ಮ ಕಾರಸಿನಣ್ಣವ್ರು ಕೊಡ್ತಾಯಿದ್ವಿ ವಿಶೇಷವಾಗಿ ನಮ್ಮ ಕಾರಸಿನಣ್ಣವರು ನಮ್ಮ ಮುನ್ಸಾಮಣ್ಣವರ ಆತ್ಮೀಯ ಸ್ನೇಹಿತರಾಗಿರುವುದು ನಮಗೆಲ್ಲ ತುಂಬಾ ಖುಷಿಕರವಾದಂಥ ಸಂಗತಿ ಈ ಒಂದು ಸಂದರ್ಭದಲ್ಲೇ ನಮ್ಮ ಕಾರಿನಣ್ಣಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನೇ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ